ನನಗೆ ಅದನ್ನು ಹೇಗೆ ವಿಶ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನನ್ನ ರೀತಿಯಲ್ಲಿ ನಾನು ವಿಶ್ ಮಾಡ್ತೀನಿ. ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಸೂರ್ಯದೇವ ಎದ್ದು ಬಂದು ಗಿಡಗಳ ಮೇಲೆ ಅವರು ಬಿಂಬನ ಬಿಂಬಿಸ್ತಾ ಇದ್ದಾರೆ. ಪಲಾವು ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಉಡಿ ಉಡಿಯಾಗಿ ಉದುರುದ್ರಾಗಿ ಬರಬೇಕು ಅಂದರೆ ಆದಷ್ಟು ತೆಂಗಿನಕಾಯಿನ ಕಮ್ಮಿನೇ ಹಾಕ್ಕೊಳ್ಬೇಕಾಗುತ್ತೆ.
ಆದರೆ ಇವತ್ತು ಸ್ವಲ್ಪ ಉದುರುದ್ರಾಗಿ ತಿನ್ನಬೇಕು ಅನಿಸ್ತು. ಸೊ ಹಾಗಾಗಿ ಈ ರೀತಿ ಪಲಾವ್ನ ರೆಡಿ ಮಾಡಿದ್ದೀನಿ. ಇನ್ನು ಸಂತುಗೆ ಬಿಸಿ ಬಿಸಿಯಾಗಿ.
ಹಾಂ, ನೀನು ತಿಂದಿಲ್ಲ ಸ್ವಿಮ್ಮಿಂಗು
ಎಷ್ಟು ನೋಡಿದ್ರಿ ಇವತ್ತು ಮಧ್ಯಾಹ್ನನು ಅಂದರೆ ಕ್ಲಾಸಲ್ಲಿ ಸ್ವಲ್ಪ ಪಾನಿಪುರಿ ತಿಂದು ಬಂದ್ವಿ, ಹಾಗಾಗಿ Hi everyone, welcome back to my channel.
ಊಟ ಬೇಕು ಅಂತಲೇ.
ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಂಡೇ ವ್ಲಾಗ್. ನಾನು ಹಿಂದಿನ ವ್ಲಾಗೆಲ್ಲ ಹೇಳಿದೆ ಅಲ್ವಾ, ಮಿಸ್ ಮಾಡ್ದೇನೆ ನಾಳೆಯಿಂದ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ ಮಾಡಿ, ಅಂದರೆ ಅವತ್ತಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅಂದ್ಕೊಂಡು ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಂಗೆ ಡೇ ಬೈ ಡೇ ವ್ಲಾಗ್ ಮಾಡೋದೇ ಇಷ್ಟ ಆಗೋದು. ಬಟ್ ಕೆಲವೊಮ್ಮೆ ತೀರಾ ಕೆಲಸ ಆಗಿ ರೆಸ್ಟ್ ಇಲ್ಲದಿರೋ ಟೈಮಲ್ಲಿ ರೆಸ್ಟ್ ಬೇಕು ಅನಿಸ್ಬಿಡುತ್ತೆ ಅಂತ ಟೈಮಲ್ಲಿ ಈ ರೀತಿ 3 ದಿನ ಕಂಟಿನ್ಯೂಸ್ ವ್ಲಾಗ್ ಮಾಡೋ ಥರ ಆಯಿತು. ಬಟ್ ಆ ರೀತಿ ಆಗೋದು ಬೇಡ ಅಂತ ನನಗೆ ಅನಿಸುತ್ತೆ. ಕೆಲವೊಮ್ಮೆ ಏನು ಮಾಡೋದಕ್ಕಾಗೋದಿಲ್ಲ, ಸಾರಿ ಅಂತಲೂ ಕೂಡ ಇವಾಗಲೇ ಹೇಳ್ಬಿಡ್ತೀನಿ. ಏನು ಸೋಮವಾರ ಇವತ್ತು ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿ ನಾರ್ಮಲಾಗಿ ಬೆಳಗ್ಗೆ ಬೇಗ ಎದ್ದು ಬಂದಿದ್ದೀನಿ. ನಾರ್ಮಲಾಗಿ ಬೇಗ ಏನಿದ್ದಿಲ್ಲ, 5:30ಗೆ ಎದ್ದಿದ್ದೆ ಇವತ್ತು. ಅಂದರೆ ಮಕ್ಕಳಿಗೆಲ್ಲ ಇವತ್ತು ರಜೆ ಇದೆ ಅಲ್ವಾ, ಈದ್ ಮಿಲಾದ್ ಇರೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಇನ್ನು ಈದ್ ಮಿಲಾದ್ ಇರೋದ್ರಿಂದ ನನಗೆ ಅದನ್ನು ಹೇಗೆ ವಿಶ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನನ್ನ ರೀತಿಯಲ್ಲಿ ನಾನು ವಿಶ್ ಮಾಡ್ತೀನಿ. ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ತುಂಬ ಜನ ಮುಸ್ಲಿಂ ಫ್ಯಾಮಿಲಿನೂ ಕೂಡ ಇದೆ, ಸೊ ಅವರಿಗೋಸ್ಕರ ನಾನು ಯೂಟ್ಯೂಬ್ ಫ್ಯಾಮಿಲಿನಲ್ಲಿ ಅವ್ರಿಗೂ ಕೂಡ ವಿಶ್ ಮಾಡ್ತಾಯಿದ್ದೀನಿ. ಅಷ್ಟೇ ಬರೋದು ನನಗೆ, ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಿಂದ ವಿಶ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊತೀನಿ. ಇನ್ನು ಇವತ್ತು ರಂಗೋಲಿ ಬಂದು ನಾನು 5ರಿಂದ 3 ಚುಕ್ಕಿ ರಂಗೋಲಿನ ಹಾಕ್ತಾಯಿದ್ದೆ. ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಆರಾಮ್ಸೆ ಆಗ್ತಾಯಿದೆ. ಅಂದರೆ ರಜಾ ಇದ್ದಿದ್ದರಿಂದ ಆರಾಮಿತ್ತು, ಏನು ತೊಂದರೆ ಇರಲಿಲ್ಲ. ಬ್ರೇಕ್ಫಾಸ್ಟ್ ಮಾಡಬೇಕಪ್ಪ, ಮಕ್ಳನ್ನ ರೆಡಿ ಮಾಡಬೇಕಪ್ಪ ಅನ್ನೋ ಟೆನ್ಷನ್ ಇರಲಿಲ್ಲ. ನನಗೆ ಹಿಂದಿನ ದಿನ ಎಲ್ಲ ಅಷ್ಟು ಅಂದರೆ ಬೇಗ ಏಳಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ, ಇನ್ನೂ ಲೇಟಾಗಿ ಏಳೋಣ ಆಯಿತು. ಬಟ್ ಆದ್ರೂ ಪೂಜೆ ಅಂತ ಬಂದಾಗ ಸ್ವಲ್ಪ ಬೇಗ ಎದ್ಬಿಡೋಣ, ರಜೆ ಇದ್ರೂ ಪರವಾಗಿಲ್ಲ, ಪೂಜೆ ಮುಗಿಸಿ ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಬೇಗನೆ ಎದ್ದೆ. ಇನ್ನು ಈ ರೀತಿ ರಂಗೋಲಿ ಹಾಕಿದ್ದೆ. 5ರಿಂದ 3 ಅದೇ ಗುಲಾಬಿ ಥರ ಬರುತ್ತೆ ಅಂದಲ್ವ, ನೋಡಿ ಚೆನ್ನಾಗಿ ಕಾಣಿಸ್ತಿತ್ತು. ಸ್ವಲ್ಪ ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಬೇಕು ಅನಿಸುತ್ತೆ ನನಗೆ. ಇದೂ ಕೂಡ ಇನ್ನೂ ಸಿಂಪಲ್ ಅನಿಸ್ತಾ. ನೋಡೋಣ ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿರೋದು ಹಾಕ್ತೀನಿ. ಬಟ್ ಇವಾಗ ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬ್ರೇಕ್ಫಾಸ್ಟೆಲ್ಲ ಪೂಜೆ ಮಾಡಿ ಮುಗಿಸಿದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡು ಆರಾಮಾಗಿ ಏನೂ ಟೆನ್ಷನ್ ಮಾಡ್ಕೊಳ್ದೇನೆ ಇವತ್ತು ಪೂಜೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ಇನ್ನು ರಂಗೋಲಿ ಮುಗಿಸ್ ಬಂದಿದ್ದಾದಮೇಲೆ ಹಾಗೆಯೇ ಏನೇನೋ ಅಲ್ಲಿ ಇಲ್ಲಿ ಚೆಲ್ಲಾಡಿದ್ದು ಒಂದಷ್ಟು ಇದ್ವಲ್ವ, ಅದನ್ನೆಲ್ಲ ಎತ್ತಿಡೋಣ ಅಂತ ಹೇಳಿಬಿಟ್ಟು ಎತ್ತಿಟ್ಟು ಮುಗಿಸಿ ಮನೆ ಒರೆಸಿ ಮುಗಿಸ್ಬಿಡೋಣ ಅಂತ ಮನೆ ಒರೆಸ್ತಾ ಇದ್ದೆ. ಇನ್ನು ರಜಾ ಮುಗ್ದಿದ್ದು ನೆಕ್ಸ್ಟ್ ಡೇಗೆ ನಾನು 2-3 ರೌಂಡ್ ಮನೆನ ಒರೆಸ್ಕೊತೀನಿ. ಬಟ್ ಆದರೆ ರಜಾ ಇವತ್ತು ಇದೆ, ನಾಳೆ ಬೇಕಿದ್ರೆ 2 ರೌಂಡ್ ಒರೆಸಿ 3 ರೌಂಡ್ ಒರೆಸಿದ್ರಾಯ್ತು. ಇವತ್ತು 2 ರೌಂಡ್ ಒರೆಸೋಣ ಅಂತ ಒರೆಸ್ತಾ ಇದ್ದೆ. ಅಂದರೆ ನಿನ್ನೆ ಮಕ್ಕಳು ಎಲ್ಲರೂ ಇದ್ರಲ್ವ, ಹೊರ್ಗೆ ಹೋಗೋದು ಬರೋದು, ನಿನ್ನೆನೂ ಸ್ವಲ್ಪ ಗಲೀಜು ಮಾಡಿದರು, ಬಟ್ ತೀರಾ ಗಲೀಜಾಗಿರಲಿಲ್ಲ. ಸೊ ಹಾಗಾಗಿ ಅದು ಈ ವೈಟ್ ಟೈಲ್ಸ್ನಲ್ಲಿ ತುಂಬ ಬೇಗ ಎದ್ದು ಕಾಣಿಸುತ್ತೆ ಯಾವುದೇ ಗಲೀಜಿದ್ರು. ಸೊ ಹಾಗಾಗಿ ಒಂದು 2 ರೌಂಡ್ ಒರೆಸಿ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ದೆ. ಇನ್ನು ಸಾನೂ ಕೂಡ ನಾನು ಮನೆ ಒರೆಸೋ ಟೈಮಲ್ಲೇ ಎದ್ದು ಓದ್ತಾ ಕೂತಿದ್ಲು. 7 ಗಂಟೆಗೆ ಎದ್ಲು ಅವಳು. 7 ಗಂಟೆಗೆ ಎದ್ದಿದ್ದು, 7 ಗಂಟೆಗೆ ಎದ್ಬಿಟ್ಲಲ್ಲ, 7 ಗಂಟೆಗೆ ಎದ್ದು ಓದ್ತಾ ಕೂತಿದ್ದಾಳೆ. ಇನ್ನು ಕನುಷಿ ರಜಾ ಅಲ್ವಾ, ಆರಾಮಾಗಿ ಮಲ್ಕೊಂಡು ನಿದ್ರೆ ಮಾಡ್ತಿದ್ದಾಳೆ. ನಾನು ಮನೆಯೆಲ್ಲ ಒರೆಸಿ ಗುಡಿಸಿ ಮುಗಿಸೋದ್ರೊಳಗೆ ಆಲೇ ಸೂರ್ಯದೇವ ಎದ್ದು ಬಂದು ಗಿಡಗಳ ಮೇಲೆ ಅವರು ಬಿಂಬನ ಬಿಂಬಿಸ್ತಾ ಇದ್ದಾರೆ. ಸೊ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬೆಳಗಿನ ಬಿಸಿಲು ಮಾತ್ರ ಗಿಡದ ಮೇಲೆ ಬಿದ್ದಾಗ ನೋಡೋದಕ್ಕೆ ಚೆಂದ ಅನಿಸ್ತಾ ಇರುತ್ತೆ ನನಗೆ ಮಾತ್ರ. ಏನು ಅದಾದಮೇಲೆ ಸಾನುನ ಹಾಗೆ ನೋಡಿಕೊಂಡು ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಯೂಶ್ವಲಿ ಸೋಮವಾರ ಅಲ್ವಾ, ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕಿ ಮುಗಿಸಿ ಇನ್ನು ದೇವ್ರ ಪೂಜೆನೂ ಮಾಡಿ ಮುಗಿಸ್ದೆ. ಆದಷ್ಟು ಬೇಗ ಪೂಜೆನೂ ಮುಗೀತು, ತುಂಬ ಏನು ಟೈಮ್ ತೊಗೊಂಡಿಲ್ಲ, ಬೇಗ ಬೇಗ ಪೂಜೆನೂ ಕೂಡ ಮಾಡಿ ಮುಗಿಸಿದ್ದೀನಿ.
ಇವಾಗ ನಾನು ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಂದರೆ ಕಮೆಂಟ್ ಮಾಡಿ ಕೇಳಿದ್ರು ಪಲಾವ್ ಮಾಡಿ ತೋರಿಸಿ ಅಂತ ಹೇಳ್ಬಿಟ್ಟು. ಇವಾಗ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಆ ರೆಸಿಪಿನೂ ಕೂಡ ಶೇರ್ ಮಾಡೋಣ ಅಂತ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ಅಕ್ಕಿ ವಾಶ್ ಮಾಡಿರ್ತೀನಿ, ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅನ್ನೋದನ್ನು ಬೇಗ ಬೇಗ ತೋರಿಸ್ತೀನಿ. ಲೇಟ್ ಆಗಿಬಿಟ್ಟಿದೆ ಅಂದರೆ ಸ್ಕೂಲ್ ರಜಾ ಇದ್ದಾಗೆಲ್ಲ ಆಲ್ಮೋಸ್ಟ್ ಹಿಂಗೆ ಲೇಟ್ ಆಗುತ್ತೆ ಯಾವಾಗಲೂ. ಸ್ಕೂಲ್ ಇದ್ದರೆ ಫಸ್ಟಿಗೆ ಆಗೋದೇ ಬ್ರೇಕ್ಫಾಸ್ಟು, ಬಟ್ ಸ್ಕೂಲ್ ಇಲ್ಲದೆ ಇರೋದ್ರಿಂದ ಪೂಜೆ ಎಲ್ಲ ಮುಗಿದ್ಮೇಲೆ ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ಸೊ ಇವಾಗ ಇದ್ರ ರೆಸಿಪಿನ ಶೇರ್ ಮಾಡ್ತೀನಿ. ಏನವ ದೊಡ್ಡ ಪತ್ರೆ, ಸರಿ ಶೇರ್ ಮಾಡ್ತೀನಿ, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಇವಾಗ ಹೇಳ್ತೀನಿ. ಯೂಶಲಿ ಯಾವಾಗ್ಲೂ ಅಕ್ಕಿನ ವಾಶ್ ಮಾಡೇ ಇಟ್ಬಿಡ್ತೀನಿ ನಾನು, ಅದಕ್ಕೋಸ್ಕರ ವಾಶ್ ಮಾಡಿ ಇಡ್ತಾ ಇದ್ದೀನಿ. ವಾಶ್ ಮಾಡಿ ಇವಾಗ ಇದಕ್ಕೆ ನೀರು ಹಾಕಿ ನೆನೆಯೋದಕ್ಕೆ ಇಟ್ಬಿಡ್ತೀನಿ.
ಇಲ್ಲಿ ಮಸಾಲೆಗೆ ಅಂತ ಹೇಳಿ ಬೆಳ್ಳುಳ್ಳಿ, ಶುಂಠಿ, ಲವಂಗ, ಹಾಗೆ ಚಕ್ಕೆ, ಹಾಗೆ ಏಲಕ್ಕಿ ಮತ್ತು ಈರುಳ್ಳಿ ಇದಿಷ್ಟನ್ನು ತಗೊಂಡಿದ್ದೀನಿ. ಫಸ್ಟಿಗೆ ಇದಿಷ್ಟನ್ನು ಹಾಕ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣಸಿನ್ಕಾಯಿನೂ ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಒಂದು ಇಡಿಯಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ 2 ದೊಡ್ಡ ಪತ್ರೆ ಎಲೆನ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಗಿಡ ಇರೋದ್ರಿಂದ ನಾನು ಹಾಕ್ತಾ ಇದ್ದೀನಿ ಅಷ್ಟೇ. 1 ಸ್ಪೂನಷ್ಟು ತೆಂಗಿನಕಾಯಿ ತುರಿ. ತುಂಬ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಪಲಾವು ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಉಡಿ ಉಡಿಯಾಗಿ ಉದುರುದ್ರಾಗಿ ಬರಬೇಕಂದ್ರೆ ಆದಷ್ಟು ತೆಂಗಿನಕಾಯಿನ ಕಮ್ಮಿನೇ ಹಾಕ್ಕೊಳ್ಬೇಕಾಗುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ. ಇವಾಗ ಇದು ಪೂರ್ತಿಯಾಗಿ ಗ್ರೈಂಡ್ ಆಗಿದೆ. ಇದನ್ನು ಸೈಡಲ್ಲಿಟ್ಟು ಇಲ್ಲಿ ವೆಜಿಟೇಬಲ್ಸ್ ನಾನು ಗೆಡ್ಡೆಕೋಸು ಹಾಗೆ ಕ್ಯಾರೆಟು, ಬೀನ್ಸು ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೇನೆ ನಾನು ಫ್ರೋಝನ್ ಬಟಾಣಿನೂ ಕೂಡ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ವಾಶ್ ಮಾಡ್ಕೊತೀನಿ ಫಸ್ಟಿಗೆ.
ಇವಾಗ ನೆಕ್ಸ್ಟಿಗೆ ಒಂದು ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ನಾನು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ತುಪ್ಪ ಇದ್ದರೆ ಪಲಾವಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನಾನು ಎಲ್ಲ ಗರಂ ಮಸಾಲಗಳನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಅಂದರೆ ಸೋಂಪು, ಮೊಗ್ಗು, ಅನಾನಸ್ ಹೂವು, ಹಾಗೆಯೇ ಕಲ್ಲು ಹೂವು, ಆಮೇಲೆ ಕಪ್ಪು ಏಲಕ್ಕಿ, ಜೊತೆಗೆ ಪಲಾವ್ ಎಲೆ ಇದಿಷ್ಟನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ತೀರಾ ಸೀದೋಗೋ ಥರ ಫ್ರೈ ಮಾಡಿದರೆ ಅದರಲ್ಲಿರೋ ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ಕಟ್ ಮಾಡಿ ಇಟ್ಟಿರೋ ಅಂಥ ಈರುಳ್ಳಿ, ಅಂದರೆ ನಾನು ಒಂದು ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿನ ರುಬ್ಬೋದಕ್ಕೆ ಹಾಕಿದೆ, ಇನ್ನು ಅರ್ಧ ಈರುಳ್ಳಿನ ನಾನು ಫ್ರೈ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೆಕ್ಸ್ಟಿಗೆ ನಾವು ಇದಕ್ಕೆ ಕಟ್ ಮಾಡಿ ಇಟ್ಟಿರೋವಂಥ ತರಕಾರಿನ ಆ್ಯಡ್ ಮಾಡ್ಕೊಳ್ಬೇಕು. ನಾನಿವಾಗ ಕಟ್ ಮಾಡಿರೋ ಎಲ್ಲ ತರಕಾರಿನೂ ಒಂದೇ ಸರಿ ಆ್ಯಡ್ ಮಾಡ್ಕೊತೀನಿ. ಇದರಲ್ಲಿ ನೀರು ಬಿಡುತ್ತೆ. ಇವಾಗ ತರಕಾರಿ ಆ್ಯಡ್ ಮಾಡಿದಾಗ ವಾಶ್ ಮಾಡಿರ್ತೀವಲ್ವ, ಅದರಲ್ಲಿರೋ ನೀರೆಲ್ಲ ಇವಾಗ ಹೊರಗಡೆ ಬರುತ್ತೆ. ಇದಕ್ಕೆ ರುಚಿಗೆ ಬೇಕಾಗಷ್ಟು, ಅಂದರೆ ತರಕಾರಿಗೆ ಬೇಕಾಗೋಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಅದರಲ್ಲಿರೋ ನೀರು ಬರುತ್ತೆ. ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾನು ತುಂಬ ವೆರೈಟಿ ಪಲಾವ್ನ ತೋರಿಸಿದ್ದೀನಿ. ಪ್ರತಿಯೊಂದು ಪಲಾವ್ನಲ್ಲೂ ಕೂಡ ಪ್ರತಿಯೊಂದು ಅಂದರೆ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ. ಮಾಡೋದು ಸ್ವಲ್ಪ ಚೇಂಜ್ ಆದರೂ ಕೂಡ ಅದರಲ್ಲಿ ಟೇಸ್ಟು ಕೂಡ ಚೇಂಜ್ ಇರುತ್ತೆ. ಪಲಾವ್ ವಿಚಾರದಲ್ಲಿ ಮಾತ್ರ ತುಂಬ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಪಲಾವ್ನ ಇವತ್ತು ಶೇರ್ ಮಾಡ್ತಾ ಇರುವಂಥದ್ದು. ಇದು ನೀರೆಲ್ಲ ಬಂದಿತ್ತು, ಇವಾಗ ಹೋಗಿದೆ, ಆಯಿಲ್ ಮಾತ್ರ ಇದೆ. ಈ ಟೈಮಲ್ಲಿ ನಾನು ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಮಸಾಲೆನ ಹಾಕ್ಕೊಂಡು ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರಲ್ಲಿರೋ ಹಸಿ ವಾಸನೆ ಹೋಗ್ತಿದ್ದಾಗೇ ಕಟ್ ಮಾಡಿಟ್ಟಿರೋ 2 ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಅದನ್ನು ತುಂಬ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಪಲಾವ್ ರೈಸ್ ಆಗೋದ್ರೊಳಗೆ ಅದು ಕೂಡ ಸ್ಮ್ಯಾಶ್ ಆಗಿರುತ್ತೆ. ಸ್ವಲ್ಪ ಹೊತ್ತು ಹಾಗೆಯೇ ಫ್ರೈ ಮಾಡಿಕೊಂಡು ನಾನು ತೊಳೆದಿಟ್ಕೊಂಡಿರೋ ರೈಸ್ ಏನಿದೆ, ನಾನು ನಾರ್ಮಲಾಗಿ ಮನೆಯಲ್ಲಿ ತಿನ್ನೋದಕ್ಕೆ ಏನು ಬಳಸ್ತೀವಿ ಅದೇ ರೈಸ್ನ ಹಾಕ್ಕೊತಾ ಇದ್ದೀನಿ.
ರೈಸ್ನ ಹಾಕಿ ಅದರಲ್ಲಿ ಮಸಾಲೆ ಏನಿದೆ ಅದರಲ್ಲೆಲ್ಲ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತರಕಾರಿನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಕುಕ್ ಆಗಿರುತ್ತೆ. ನೀರು ಹಾಕಿದಾಗ ತುಂಬ ಹೊತ್ತು ಬೇಯೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ರೈಸ್ನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಅದಾದಮೇಲೆ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಇನ್ನು ನಾನು ನೀರನ್ನ ಹಾಕೊಳ್ಳೋದು ಹೇಗೆ ಅಂದರೆ, ನಾನು ನೆನೆಸಿರೋ ಅಕ್ಕಿ ಆಗಿರೋದ್ರಿಂದ ಟೋಟಲ್ ಎಷ್ಟು ಗ್ಲಾಸ್ ಅಷ್ಟು ಅಕ್ಕಿಗೆ ಎಷ್ಟು ಗ್ಲಾಸ್ ಬೇಕಾಗುತ್ತೆ ಅದನ್ನು ಕೌಂಟ್ ಮಾಡಿಕೊಂಡು ಅದರಲ್ಲಿ ನಾನು ಅರ್ಧ ಗ್ಲಾಸಷ್ಟು ಕಮ್ಮಿನ ಹಾಕ್ಕೊತೀನಿ. ನೆನೆಸಿರ್ತೀವಲ್ವ, ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಬೋದು. ತೀರಾ ನೀರು ಜಾಸ್ತಿ ಆದರೆ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಸೊ ಹಾಗಾಗಿ ಫುಲ್ ಕೌಂಟ್ ಮಾಡಿದಾದಮೇಲೆ ಅರ್ಧ ಗ್ಲಾಸ್ನ ಕಮ್ಮಿ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟಿಗೆ ಸಾಲ್ಟ್ನ ಚೆಕ್ ಮಾಡಿ ರೈಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನ ನೋಡಿ ಸಾಲ್ಟ್ನ ಆ್ಯಡ್ ಮಾಡಿಕೊಂಡು ಇದನ್ನು ಕುದಿಯೋದಕ್ಕೆ ಇಡಬೇಕು. ಇದು ಚೆನ್ನಾಗಿ ಕುದಿ ಬಂದಾದ ನಂತರ ರೈಸು ಮುಕ್ಕಾಲು ಭಾಗ ಆದ ನಂತರ ಒಂದು ತಟ್ಟೆನ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋದನ್ನು ಇಟ್ಟರೆ ರೆಡಿ ಆಗುತ್ತೆ. ಇನ್ನು ಲಾಸ್ಟು ಈ ಟೈಮ್ನಲ್ಲಿ ನಾನು ಇದಕ್ಕೆ ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸನೂ ಕೂಡ ಹಾಕಿ ಇದನ್ನು ಮಿಕ್ಸ್ ಮಾಡಿ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ, ಸಾಕು. ಇದು ಇನ್ನೇನು ರೈಸ್ ಆಗೋದ್ರಲ್ಲಿದೆ. ಇದು ಸ್ವಲ್ಪ ನೀರು ಕಮ್ಮಿ ಆಗ್ತಿದ್ದಾಗೇ ಇದ್ರ ಮೇಲೆ ನಾನು ಒಂದು ಪ್ಲೇಟ್ನ ಮುಚ್ತೀನಿ. ಇವಾಗ ಸಾಕು. ಇವಾಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋದನ್ನ ಇಟ್ಟು 5 ನಿಮಿಷ ಸಿಮ್ಮಲ್ಲಿ ಕುಕ್ ಮಾಡಿ ನೆಕ್ಸ್ಟಿಗೆ 5 ನಿಮಿಷ ಹಾಗೇ ದಮ್ಮಲ್ಲಿ ಬಿಟ್ಟು ನೆಕ್ಸ್ಟಿಗೆ ಓಪನ್ ಮಾಡಿದ್ರೆ ಪರ್ಫೆಕ್ಟಾಗಿರೋ ಪಲಾವ್ ರೆಡಿಯಾಗುತ್ತೆ. ಟೇಸ್ಟಿಯಾಗಿರುತ್ತೆ, ಉದುರುದ್ರಾಗಿರುತ್ತೆ, ಹಾಗೆಯೇ ತುಂಬ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಈ ರೀತಿ ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಕಮೆಂಟ್ ಮಾಡಿ. ರೈಸ್ ನೋಡಿ ಹಾಫ್ ಗ್ಲಾಸ್ ನೀರನ್ನ ಕಮ್ಮಿ ಹಾಕಿದೆ, ಪರ್ಫೆಕ್ಟಾಗಿ ಬಂದಿದೆ. ಅರ್ಧ ಗ್ಲಾಸ್ ನೀರು ಜಾಸ್ತಿ ಆಗಿದ್ರೆ ಸ್ವಲ್ಪ ಮೆತ್ತೆ ಆಗ್ತಿತ್ತು. ಮೆತ್ತೆ ಬೇಕು ಅನಿಸಿದಾಗ ಕೆಲವೊಮ್ಮೆ ಹಾಗೂ ಕೂಡ ಟ್ರೈ ಮಾಡ್ಬೋದು. ಬಟ್ ಆದರೆ ಇವತ್ತು ಸ್ವಲ್ಪ ಉದುರುದ್ರಾಗಿ ತಿನ್ನಬೇಕು ಅನಿಸ್ತು. ಸೊ ಹಾಗಾಗಿ ಈ ರೀತಿ ಪಲಾವ್ನ ರೆಡಿ ಮಾಡಿದ್ದೀನಿ. ಇನ್ನು ಸಂತುಗೆ ಬಿಸಿ ಬಿಸಿಯಾಗಿ ಪಲಾವ್ನ ಹಾಕೊಟ್ಬಿಡೋಣ. ಪಲಾವ್ ಏನಾದರೂ ಬಿಸಿ ಬಿಸಿಯಾಗಿ, ಪಲಾವ್ ಉಪ್ಪಿಟ್ಟೆಲ್ಲ ಹೇಗೆ ಇದ್ದರೆ ಬಿಸಿ ಬಿಸಿ ಇದ್ದರೆ ತಿನ್ನೋದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ.
ಸಂತು ಸ್ಪೂನ್ ಬೇಕಾ?
ತಗೊಳ್ಳಿ ಸಂತು, ಬಿಸಿ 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 ಹೊಗೆ ಕಡಿತಾ ಇರುವಂಥ ಪಲಾವ್ ಹೆಂಗೈತೆ ಟೇಸ್ಟ್ ಹೇಳಿ. ಕನುಷ್ ಹೆಂಗೆ ಬೇಕವ? ಆಲೆ ಸ್ವಿಮ್ಮಿಂಗ್ ಹೋಗಿ ಬಂದು ಸ್ನಾನ ಮಾಡ್ಬಿಟ್ಟು ಕೂತವಳೆ. ಸ್ವಿಮ್ಮಿಂಗ್ ಹೋಗ್ಬೇಕಾದ್ರೆ ನೋಡಿ ನನ್ನ ಹಾಕಿರೋ ರಂಗೋಲಿ ಕತೆ ಏನು ಮಾಡೋ ಹೋಗೋಳೆ ನನ್ನ ಮಗಳು. ಇಲ್ಲಿ ಇಲ್ಲಳು ಸಾಕವಳೆ, ಇಲ್ಲಳು ಸಾಕವಳೆ, ಈ ರೇಂಜ್ಗೆ ಮಾಡಿಬಿಟ್ಟು ಹೋಗವಳೆ. ಬಟ್ ದೀಪ ಹಚ್ಚಿದ್ಮೇಲೆ ಅದನ್ನ ಏನು ಮಾಡಬಾರ್ದು ಅಂತ ಬಿಟ್ಬಿಟ್ಟಿದ್ದೀನಿ ನಾನು. ಹೆಂಗೈತ್ರಿ? ಚೆನ್ನಾಗಿದ್ಯಾ? ನೀನು ಹೇಳುವ ಟೇಸ್ಟ್ ಯಾಕೆ? ಆಬ್ವಿಯಸ್ಲಿ ಚೆನ್ನಾಗೇ ಇರುತ್ತಂತೆ. ಏನು ಮರೆತು ಬಿಟ್ಟು ಹಾಕೊಂಡ ನಮ್ಮ ಸಾನು ಅಷ್ಟನ್ನ ಹಾಕೊಳ್ಳಲ್ಲ, ಏನೋ ಇವತ್ತು ತಟ್ಟೆಗೆ ಹಾಕೊಬಂದು ಕೂತ್ಬಿಟ್ಟವಳೆ. ಅದು ಡಯೇಟಾ? ಚೆನ್ನಾಗಿ ಹಾಕ ಬಂದಿದೆಯಲ್ಲೇ, ಜಾಸ್ತಿನೇ ಹಾಕೊಂಡಿದ್ಯಾ. ಇವತ್ತೇ ಫಸ್ಟ್ ನಾನು ನಿನ್ನ ತಟ್ಟೆಲ್ಲ ಅಷ್ಟು ನೋಡ್ತಾ ಇರೋದು. ತಿನ್ನಲಿ, ಹೆಂಗೈತೆ? ಹಾಂ, ನೀನು ತಿಂದಿಲ್ಲ. ಸ್ವಿಮ್ಮಿಂಗು ಎಷ್ಟು ಆಟ ಮಾಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ಹೋಗೋಳು, ಟ್ಯೂಷನ್ಗೆ ಹೋಗ್ಬೇಕು ಅಂಥದ್ರಲ್ಲೂ ಹೋಗಿ ಇವಾಗ ಬಂದವಳು. ಚೆನ್ನಾಗೈತೆ ಸಂತು? ಖಾರ ಉಪ್ಪು ಎಲ್ಲ ಸರಿಯಾಗಿದೆಯಾ?
ಬಿಸಿ ಆಯ್ತಾ ಏನು?
ಬಿಸಿ ಐತಲ್ಲ, ಅದಕ್ಕೆ ಏನು ಗೊತ್ತಾಯ್ತು. ಹಾಕ್ರಿ ಅವಳ ಬಾಯಿಗೆ, ಸ್ವಿಮ್ಗೆ ಹೋಗಿ ಬಂದವಳೆ, ಸುಡ್ ಸುಡೋದು ಹಾಕ್ರಿ. ಹ್ಞೂ, ಸೌತೆಕಾಯಿ ಕೊಡಬೇಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದದು. ಮೆಲ್ಗೆ ಮೆಲ್ಗೆ ಸಮಾಧಾನವಾಗ್ತೀನಿ. ಏನೋ ಸುಡ್ತೈತ್ರಿ, ಟೇಸ್ಟ್ ಗೊತ್ತೈತಲ್ವಾ? ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿದ್ದಾಯ್ತು. ಏನೋ ಕ್ಲಾಸ್ಗೂ ಕೂಡ ಟೈಮ್ ಆಯಿತು, ನಾನು ಹೊರಡ್ತಾ ಇದ್ದೀನಿ. ಪಲಾವ್ ಮಾತ್ರ ಸಖತ್ತಾಗಿತ್ತು ಟೇಸ್ಟು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಕಾಫಿ ಕಟ್ಟೆ ಥರ ಇರಲಿಲ್ವೇನ್ರಿ ಇವತ್ತು? ಸ್ವಲ್ಪ ನಮ್ಮ ಕಾಫಿ ಕಟ್ಟೆಯಲ್ಲಿ ಹಿಂಗೆ ಮಾಡ್ತಾಯಿದ್ರು, ಹಂಗಿತ್ತು ಇವತ್ತು ಟೇಸ್ಟು ಚೆನ್ನಾಗಿ. ಅವ ಉಗುರು ಕಟ್ಟಾಗ್ಬಿಟ್ಟೈತೆ ಇಲ್ಲಿ, ಅದು ಕೂದಲಿಗೆ ಸಿಗಕ್ಕಂತೈತೆ. ಸೊ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಕೂಡ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ. ಫಸ್ಟಿಗೆ ಹೋಗಿ ಕನುಷಿನೂ ಟ್ಯೂಷನ್ಗೆ ಹೋಗಿದ್ದಾಳೆ, ಸಂತು ಹೋಗಿ ಕರ್ಕೊಂಡು ಬರ್ತಾರೆ. ಇವತ್ತು ಸಂತು ಸ್ವಲ್ಪ ಫ್ರೀ ಆಗಿದ್ದಾರೆ, ಸೊ ಹಾಗಾಗಿ ಅವ್ರು ಹೋಗಿ ಕರ್ಕೊಂಡು ಬರ್ತಾರೆ. ನಾನು ಇವಾಗ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ. ನಮ್ಮ ಸಾನು ಏನೋ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾವಳೆ.
ನಾನು ಕ್ಲಾಸಿಗೆ ಹೋಗಿ ಕ್ಲಾಸ್ನ ಮುಗಿಸ್ಕೊಂಡು ಬಂದೆ. ಬಂದಿದ್ದು ಸ್ವಲ್ಪ ಲೇಟಾಗಿತ್ತು, 3:30 ಆಗೋಯ್ತು ಕ್ಲಾಸಿಂದ ಬರೋದ್ರೊಳಗೆ. ಬಂದಿದ್ದಾದಮೇಲೆ ನಮ್ಮ ಕನುಷಿ ಸಾನು ಇಬ್ಬರು ಸೇರಿಕೊಂಡು ಒಂದಷ್ಟು ಮಿಲ್ಕ್ ಶೇಕು ಅದು ಇದು ಮಾಡಿ ಕಿಚನ್ ಒಂದಷ್ಟು ಗಲೀಜು, ಹಾಲ್ ಒಂದಷ್ಟು ಗಲೀಜು ಮಾಡಿ ಇಟ್ಟಿದ್ರು. ಇನ್ನು ಅದನ್ನೆಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ಬಿಡೋಣ, ಇನ್ನು ದೀಪ ಹಚ್ಚಬೇಕಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೆ ರೆಸ್ಟ್ ಮಾಡಿ. ಸಡನ್ನಾಗಿ ಕ್ಲಾಸಿಂದ ಬಂದ ತಕ್ಷಣ ನನಗೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು. ಅದಾದಮೇಲೆ ಎಲ್ಲ ಪಾತ್ರೆನೂ ವಾಶ್ ಮಾಡಿ ಇಟ್ಬಿಡೋಣ ಅಂತ ವಾಶ್ ಮಾಡ್ತಾಯಿದ್ದೆ. ಪಲಾವೆಲ್ಲ ಮಿಕ್ಕಿತ್ತು. ನಾನು ಅಂದರೆ ಮಧ್ಯಾಹ್ನಕ್ಕೂ ಸೇರಿಸಿನೇ ಪಲಾವ್ ಮಾಡಿಬಿಟ್ಟೆ. ಮಕ್ಕಳು ಮನೇಲೇ ಇರ್ತಾರೆ, ಅಕಸ್ಮಾತ್ ನಾನೇನಾದರೂ ಬರೋದು ಲೇಟ್ ಆದರೆ ಅದೇ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ಪಲಾವ್ ಮಾಡಿದ್ದೆ. ನುಗ್ಗೆಕಾಯಿ ಸಾಂಬಾರು ಕೂಡ ಇತ್ತು ಹಿಂದಿನ ದಿನ ಮಾಡಿದ್ದು. ಬಟ್ ಆದರೆ ಅದನ್ನು ಯಾರೂ ತಿಂದೇ ಇರಲಿಲ್ಲ. ಹಿಂದಿನ ದಿನವೂ ಸಂತು ಸ್ವಲ್ಪನೇ ಸ್ವಲ್ಪ ತಿಂದಿದ್ರು, ಮಧ್ಯಾಹ್ನ ತಿಂದಿರಲಿಲ್ಲ, ನೈಟ್ ತಿಂದಿದ್ದು. ನಾನು ಕೂಡ ಅಷ್ಟಾಗಿ ತಿನ್ನಬೇಕು ಅನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಕೂಡ ತಿಂದಿರಲಿಲ್ಲ. ಅಂದರೆ ಚಾಟ್ ಮಾಡಿದ್ದೆ ಅಲ್ವಾ, ಬಟಾಣಿ ಚಾಟು, ಹಾಗಾಗಿ ಜಾಸ್ತಿ ಇತ್ತು. ಇನ್ನು ಇವತ್ತು ಮಧ್ಯಾಹ್ನ ತಿನ್ನೋಣ ಅಂದ್ಕೊಂಡು ಇಟ್ಕೊಂಡಿದ್ರೆ ನೋಡಿದ್ರೆ ಇವತ್ತು ಮಧ್ಯಾಹ್ನನೂ ಅಂದರೆ ಕ್ಲಾಸಲ್ಲಿ ಸ್ವಲ್ಪ ಪಾನಿಪುರಿ ತಿಂದು ಬಂದ್ವಿ. ಹಾಗಾಗಿ ಊಟ ಬೇಕು ಅಂತಲೇ ಅನಿಸ್ಲಿಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲದನ್ನು ಒಂದು ಬಟ್ಲಿಗೆ ತೆಗೆದಿಟ್ಟು ಎಲ್ಲ ಪಾತ್ರೆನೂ ವಾಶ್ ಮಾಡಿಬಿಡೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ನಿಜಕ್ಕೂ ಹೋಗಿ ಬಂದಮೇಲೆ ಎಷ್ಟು ಪಾತ್ರೆ ಮಾಡಿದ್ದಾರೆ ಗೊತ್ತಾ, ಅದು ಒಂದಷ್ಟು. ಜೊತೆಗೆ ನಾನು ಕ್ಲಾಸ್ಗೆ ಹೋಗೋಕ್ಕೂ ಮುಂಚೆ ಬ್ರೇಕ್ಫಾಸ್ಟ್ನ ಯೂಶ್ವಲಿ ಬೆಳಗ್ಗೆ ಬೇಗ ಮಾಡಿಬಿಡ್ತಾಯಿದ್ದೆ ಸ್ಕೂಲಿಗೆ ಕಳಿಸುವಾಗ. ಆವಾಗ ಒಂದಷ್ಟು ಬ್ರೇಕ್ಫಾಸ್ಟ್ ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಡ್ತಾಯಿದ್ದೆ. ಬಟ್ ಆದರೆ ಇವತ್ತು ಲೇಟಾಗಿ ಮಾಡಿದ್ರಿಂದ ಅದರದ್ದು ಒಂದಷ್ಟು ಪಾತ್ರೆಗಳೆಲ್ಲ ಉಳ್ಕೊಂಡಿದ್ವು. ಇನ್ನು ಜೊತೆಗೆ ಇವರು ಒಂದಷ್ಟು ಪಾತ್ರೆ ಮಾಡಿಟ್ಟಿದ್ರಲ್ವ, ಎಲ್ಲದನ್ನು ವಾಶ್ ಮಾಡಿ ಕಿಚನ್ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಕ್ಲೀನ್ ಮಾಡಿ ಮುಗಿಸ್ತಾಯಿದ್ದೆ. ಇನ್ನು ಹಾಗೆ ಎಲ್ಲದು ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಅಷ್ಟರಲ್ಲಿ ಸಂತನೂ ಕೂಡ ಬಂದರು. ಸಂತು ಬರ್ತಾ ಹಾಗೆಯೇ ತಿನ್ನೋದಕ್ಕೆ ಏನೋ ಒಂದಷ್ಟು ತಂದು ಕೊಟ್ಟಿದ್ರು. ಮಕ್ಕಳು ಮನೇಲಿದ್ದರೆ ಏನೇನಾದರೂ ತರ್ತಾ ಇರ್ತಾರೆ, ಅವ್ರ ಅಪ್ಪ ಅಮ್ಮ ಮಕ್ಳಿಗಂತೂ ಮಿಸ್ ಮಾಡೋದಿಲ್ಲ.
ನಾನು ಕೂಡ ಪೂಜೆ ಮಾಡಿ ಮುಗಿಸಿ ಬಾಗಿಲಿಗೂ ಕೂಡ ದೀಪ ಹಚ್ಚಿದ್ದಾಯಿತು. ಕಿಚನ್ ಕ್ಲೀನ್ ಮಾಡಿದ ಮೇಲೆ ನನಗೆ ದೀಪ ಹಚ್ಚೋದು ಇಷ್ಟ ಆಗುವಂಥದ್ದು. ಸಿಂಕಲ್ ಪಾತ್ರೆ ಇಟ್ಕೊಂಡು ದೀಪ ಹಚ್ಚೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಎಲ್ಲ ಕಿಚನು ಕೂಡ ಪೂರ್ತಿ ಕ್ಲೀನ್ ಆಗಿದೆ. ಹಾಗೆ ಮನೆಯೂ ಕೂಡ ಒಂದು ರೌಂಡು ಎಲ್ಲದನ್ನು ಗುಡಿಸಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೋಫಾ ಕವರೆಲ್ಲ ತೆಗೆದು ಬಿದ್ದಿದ್ವು. ಇವಾಗ ಮತ್ತೆ ಸೋಫಾ ಕವರ್ ಸಾನು ಹತ್ರ ಹಾಕಿಸ್ದೆ. ಅವಳು ಓದ್ತಾ ಕೂತಿದ್ದಾಳೆ ಸಾನು. ಹಾಗೆ ಸಂತನು ಕೂಡ ಕನುಷನ ಟ್ಯೂಷನ್ ಕರ್ಕೊಂಡೋದ್ರು. ಅಂದರೆ ಎಕ್ಸಾಮ್ ಇರೋದ್ರಿಂದ 2 ರೌಂಡ್ ಟ್ಯೂಷನ್ ತೊಗೊತಿದ್ದಾರೆ. ಬೆಳಗ್ಗೆನೂ ಟ್ಯೂಷನ್ಗೆ ಹೋಗಿದ್ಲು, ಮತ್ತು ಹಾಗೆ ಇವಾಗಲೂ ಕೂಡ ಸಂಜೆನೂ ಕೂಡ ಟ್ಯೂಷನ್ ಕರ್ಕೊಂಡು ಹೋಗಿದ್ದಾರೆ. ಸಂತು ಬರ್ತಾ ಗೋಬಿ ತಗೊಂಡು ಬಂದು ಕೊಟ್ಟು ಕನುಷನ್ ಕರ್ಕೊಂಡೋದ್ರು. ಅಂದರೆ ಸಾನು, ಕನು, ಸಂತು ಎಲ್ಲ ತಿಂದಿದ್ದಾಯಿತು. ಬಟ್ ನನಗೆ ಅಂತ ಹೇಳಿಬಿಟ್ಟು ನಾನು ದೀಪ ಹಚ್ಚೋರ್ಗು ತಿನ್ನಲ್ಲ ಬೇಡ ಇಡಿ ಅಂತ ಹೇಳಿದೆ. ಸೊ ಹಾಗಾಗಿ ಇಟ್ಟೋಗಿದ್ದಾರೆ. ಸಾನು ಮೇಡಮ್ ಓದ್ತಾ ಕೂತಿದ್ದಾರೆ. ನಾನು ಅಡುಗೆ ಏನೂ ಮಾಡೋ ಹಾಗಿಲ್ಲ. ಪಲಾವ್ ಇನ್ನೂ ಒಂದಷ್ಟಿದೆ, ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ನೆನ್ನೆ ಮಾಡಿದ್ದು ಖಾಲಿನೇ ಆಗಿಲ್ಲ. ಸೊ ಅದೂ ಇದೆ, ಹಾಗಾಗಿ ಅದನ್ನೇ ಅಡ್ಜಸ್ಟ್ ಮಾಡ್ತೀನಿ. ನಾಳೆ ಏನಾದರೂ ಮಾಡ್ಕೊತೀನಿ. ಇವಾಗೇನು ಅಡುಗೆ ಮಾಡಲ್ಲ. ನಮ್ಮ ಸಾನು ಸ್ಟಡಿ ಆದರೆ ಹೋಗೋದು ಬರೋದು. ಲ್ಯಾಪ್ಟಾಪ್ ಇವಾಗ ಎತ್ತಿ ಇಡ್ಸಿದ್ದೀನಿ.
ಬ್ರೇಕ್.
ಲ್ಯಾಪ್ಟಾಪಲ್ಲಿ ಗೇಮ್ ಆಡ್ತಾ ಕೂತವ್ರು ರೋಬ್ಲಾಕ್ಸು. ಎಕ್ಸಾಮ್ ಇಟ್ಕೊಂಡು ನಮ್ಮ ಸಾನು ಹಿಂಗಾಗ್ಬಿಟ್ಟವಳು ನೋಡಿ ಅಲ್ವೇನೆ. ಈ ಸರಿ ಮಾರ್ಕ್ಸ್ ಬಂದಮೇಲೆ ಅವಳ ಎಕ್ಸಾಮ್ ಬಗ್ಗೆ ನಮಗೂ ಗೊತ್ತಾಗುತ್ತೆ. ಇವಾಗ ನಾನು ಕೂಡ ಕೂತು
ಓದ್ಸ್ಬೇಡಿ ಮಾಡ್ಬಿಡಿ, ಮಾರ್ಕ್ಸ್ ಮಾತ್ರ ನೋಡಿ.
ಹೆಂಗೆ ಓದಿಸ್ಲಿ ಹೇಳವ? ಸ್ಲೇಟು ಬಳಪ ತಂದ್ಬಿಡು, ತಿರ್ಸ್ಕೊಟ್ಬಿಡ್ತೀನಿ.
ತಿಳ್ಸ್ಕೊಡು.
ಹ್ಞೂ, ಅದೇ ತಿರ್ಸ್ಕೊಟ್ಬಿಡ್ತೀನಿ.
ಹೇಳ್ಕೊಡ್ಬೇಕು.
ಓ, ಇವಳ ಸಬ್ಜೆಕ್ಟ್ ನಾವು ಅರ್ಥ ಮಾಡ್ಕೊಳ್ಳೋದಿರ್ಲಿ, ಅವಳಿಗೆ ಅರ್ಥ ಆಗಲ್ಲ, ಇನ್ನು ನಾವು ಅವಳಿಗೆ ಹೇಳ್ಕೊಡ್ಬೇಕಂತೆ.
ನಿಮ್ಮ ವಯಸ್ಸವ್ರು ನಮ್ಮ ಟೀಚರ್ಸ್ ಎಲ್ಲ ಅರ್ಥ ಆಗುತ್ತಲ್ಲ.
ನಿನ್ನ ಟೀಚರ್ಸ್ ಅದಕ್ಕೆ ಅಂತಾನೆ ಓದ್ಬಿಟ್ಟು ಬಂದಿದ್ದಾರೆ.
ಓದಬೇಕು, ನೀವು ಓದಲ್ಲ.
ಅಲ್ಲ ಅಲ್ಲ, ಹಾಗಿದ್ದೀರಿ ಯಾಕೆ? ನಾನು ನಿಮ್ಮಮ್ಮ ಆಯ್ತಿದ್ದೆ, ನಾನು ಯಾವ್ದಾದ್ರು ಸ್ಕೂಲ್ ಟೀಚರ್ ಆಗ್ತಾಯಿದ್ದೆ. ಏನು ಅದೇ ನಾಟಕಗಳು.
ಏನು ಅರ್ಥ?
ಮಾರ್ಕ್ಸ್ ಬರಲಿ ಅವಾಗ ಈ ನಾಟಕಕ್ಕೆಲ್ಲ ಉತ್ತರ ಉತ್ತರ ಉತ್ತರ.
ಇದೊಂದು ಹೇಳ್ಬೇಡ ಕಣ, ಮಾರ್ಕ್ಸ್ ಬರಲಿ ಅಂತ. ನೀನು ಏನು ಹೆಲ್ಪ್ ಮಾಡ್ತಿದ್ಯಾ ಅಂತ ನನಗೆ ಮಾರ್ಕ್ಸ್ ಬರಲಿ ಅಂತ ಇನ್ನ ಜಾಸ್ತಿ ಕೆಲಸ ಕೊಡ್ತಿದ್ಯಾ ಅಷ್ಟೇ ನೀನು ನನಗೆ.
ಆಯ್ತು, ಹೋಗಿ ಮೊದಲು ಸ್ನಾನ ಮಾಡು ಗೊಜ್ಜೆ, ಸ್ನಾನ ಮಾಡೆ. ಹೌದೇ ಏನು ಅದೇ ನಾನು ಕೂತು ಗೋಬಿ ತಿಂತೀನಿ. ಸಾನು ಮೇಡಮ್ ಅವರು ಓದ್ಕೊಳ್ಳಿ, ಅವ್ರಿಗೆ ಕಂಡೀಷನ್ ಆಗಿ ಎದುರು ಕೂತಿರ್ಬೇಕು ನಾವು.
ಅವ್ವ, ಹೊಟ್ಟೆ ಉರಿತೈತೆ ತಿಂದು, ಹೊಟ್ಟೆ ಉರಿತೈತೆ ತಿಂದು ಗೋಬಿ ಜಾಸ್ತಿ.
ಏಕೆ ಗೋಬಿ ಜಾಸ್ತಿ ತಿನ್ಬಿಟ್ಲಂತೆ. ಇವಾಗ ನಾನು ಹೋಗಿ ಕೂತ್ಕೊಂಡು ತಿಂತೀನಿ. ಸಂತು ಲೇಟಾಗಿ ಬರ್ತಾರೆ. ನುಗ್ಗೆಕಾಯಿ ಬೇಳೆ ಸಾಂಬಾರೆ ಸೈಡ್ಸ್ಗೆ ಏನಾದರೂ ಬೇಕಾ ಕೇಳ್ಬಿಟ್ಟು ಮಾಡ್ಕೊಡ್ತೀನಿ. ಅದೂ ಬೇಡ ಅಂದರೆ ನನಗೇನು ಅದನ್ನೇ ತಿನ್ನಲಿ. ಸ್ವಲ್ಪ ಮೊಸರು ತರಿಸ್ತೀನಿ, ಮೊಸರು ತರಿಸ್ಬಿಟ್ಟು ಅದನ್ನೇ ಮೇಂಟೈನ್ ಮಾಡಿ ನಾಳೆ ಏನಾದರೂ ನಾನ್ ವೆಜ್ ತರಿಸ್ಕೊತೀನಿ. ಇನ್ನು ಹುಣ್ಣಿಮೆ ಬುಧವಾರ ತಿನ್ನೋ ಹಾಗಿಲ್ಲ. ಸೊ ಹಾಗಾಗಿ ನಾಳೆ ತರಿಸೋಣ ಅನ್ನೋ ಪ್ಲ್ಯಾನ್ ಇದೆ, ತರಿಸಿ ಮುಗಿಸ್ಬಿಡ್ತೀನಿ. ಇವಾಗ ಗೋಬಿ ತಿಂತೀನಿ ನಾನು. ಕಣ್ಣಲ್ಲಿ ಯಾಕವ ನೀರು ತುಂಬ್ಕೊಂಡೈತೆ? ನಮ್ಮ ಕನುಷಿಗೆ ಓದಿಸ್ತಾ ಇರೋದಕ್ಕೆ ಅಳು ಬರ್ತೈತೆ ಅಲ್ವಾ?
ಇಲ್ಲ.
ನಾಳೆ ಎಕ್ಸಾಮ್ ಐತವಳು.
ಸಂತು ಮೊಸರು ಒಗ್ಗರಣೆ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ತಿಂತ ಕೂತಾರೆ. ಕನುಷಿ ಮೇಡಮ್ಮು ಇಲ್ಲಿ ಓದಕ್ಕೆ ಕೂರಿಸಿದ್ದೀವಿ. ಎಲ್ಲ ಇಲ್ಲಿ ಮಖ ತೋರಿಸು, ಕೂದಲೆಲ್ಲ ತಿನ್ಬೇಡ ಬಿಡು, ಅನ್ನ ತಿನ್ನುವಂತೆ, ಅನ್ನ ಐತೆ.
What is the power bank?
ಇನ್ನು ಸಾನೂ ಕೂಡ ಓದ್ತಾ ಕೂತಿದ್ದಾಳೆ
Power bank. It is the power.
ಅಲ್ಲಿ. ಸಾನುಗೆ ನಾಳೆನೂ ಸ್ಕೂಲ್ ಇಲ್ಲ ಅಲ್ವಾ ಸಾನು? ನಾಳೆನೂ ಇಲ್ಲ, ಬಟ್ ಆದ್ರೂ
ಅವಳು ನಾಳೆ ಸ್ಕೂಲ್ ಇಟ್ಕೊಂಡು ಹಂಗೆ ಆಡ್ತಾವಳೆ, ನಾನು ಇಟ್ಕೊಳ್ದೇನೆ ಹಿಂಗೆ ಆಡ್ತಾವಳೆ.
ಏನು ಇಟ್ಕೊಂಡ್ರು ಮಾರ್ಕ್ಸ್ ಬರೋಷ್ಟೇ ಬರೋದು.
ಎಂಥ ಜೀವನ ಆಗೋಗೈತೆ ನಂದು.
You don't worry. ಅಯ್ಯೋ ಅಯ್ಯೋ ಅಯ್ಯೋ,
ಹಾಸ್ಟೆಲ್ ಬಂದು ಇಟ್ಬಿಡ್ಬೇಕಾಯ್ತು.
ಅಲ್ಲಲ್ಲಲ್ಲಲ್ಲ,
ಓದೋಕ್ಕೆ ಟಫ್ ಆಗ್ಬಿಟ್ಟೈತೆ, ಕಷ್ಟ ಆಯ್ತಲ್ಲ ಸಬ್ಜೆಕ್ಟು, ಅದಕ್ಕೋಸ್ಕರ ಓದೋದೇ ಬೇಡ ಅಂತ ಡಿಸೈಡ್ ಆಗ್ಬಿಟ್ಟವಳೆ. ಸುಸ್ತಾಗ್ಬಿಟ್ಟವಳು ಅವಳು ಓದಿ ಓದಿ. ಇನ್ನು ಇವಳು ಓದೋದು ಅಂತ ಹೆಸ್ರು ಹೇಳಿದ್ರೆ ಸಾಕು ಸುಸ್ತಾಗ್ಬಿಟ್ಟಿರ್ತಾಳೆ. ಏನು ಅವರಿಗೆ ಮೊಸರುಳಿ ಮಾಡಿಕೊಟ್ಟಿದ್ದೀನಿ, ಇನ್ನೂ ಪಲಾವ್ ಇದೆ.
C cable.
ನಾವಿನ್ನೇನು ಸ್ವಲ್ಪ ನಾನು
What is the LED?
It is a device which EM spelling ಗೊತ್ತು, EMI DS.
ಮಾತಾಡೋದು ಕೇಳ್ಸಕ್ಕೆ ಬಿಡಿ ಒಂಚೂರು. full ಟ್ರೈನಿಂಗಲ್ಲಿದೆ. ನಾನೆಲ್ಲಿ ಮಾತಾಡ್ತೀನಿ ಅಂದರೂ ವಾಯ್ಸೇ ಬರಲ್ಲ ಅನ್ನೋದು ಹಂಗಿರುತ್ತೆ. ವಟ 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 ಅಂತವ್ರೆ. ಇನ್ನು ಪಲಾವೇ ಇದೆ, ಸೌತೆಕಾಯಿ ಇದೆ, ಸೌತೆಕಾಯಿ ಜೊತೆ ತಿಂತೀವಿ. ಇನ್ನೇನು ಸೈಡ್ಸ್ ಅಂತ ಏನು ಸ್ಪೆಷಲಾಗಿ ಮಾಡೋದಕ್ಕೆ ಹೋಗಿಲ್ಲ. ಸೌತೆಕಾಯಿ ಏನವ ಮೊಸರುಳಿ ಅದ್ರಲ್ಲಿ ಮಾಡ್ಲಾ?
ಮುಸುಂಟು ಮಾಡೋಣ. ಬೇಡ.
ಅದೇ ಮೊಸರು ತಂದವ್ರೆ, ಬಟ್ ಅದು ಯಾವುದೋ ಬೇರೆ ಕಂಪ್ನಿದು ಚೆನ್ನಾಗಿಲ್ಲ, ತಿನ್ಬಿಟ್ಟು ಆಮೇಲೆ ಹುಷಾರು ತಪ್ಪಿಟ್ರೆ ಬೇಡ ಅಂದ್ಬಿಟ್ಟು ನಾವು ತಿನ್ನಲ್ಲ. ಸಂತು ಮಾತ್ರ ಏನಾಗೋಲ್ಲ ನಾನು ತಿಂತೀನಿ ಅಂದ್ಬಿಟ್ಟು ಮಾಡಿಸ್ಕೊಂಡವ್ರೆ. ಏನೋ ನಾವು ಪಲಾವ್ ಇದೆ, ಸೌತೆಕಾಯಿ ಕಟ್ ಮಾಡ್ಕೊಂಡು ಪಲಾವ್ನೇ ತಿಂದು ಮುಗಿಸ್ತೀವಿ. ಓಕೆ, ಇನ್ನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ವಿಡಿಯೋನ ಇಲ್ಲಿವರೆಗೂ ನೋಡಿ.
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ಏನೇನೋ ಫಾರ್ಮೇಟ್ ಚೇಂಜ್ ಆಗ್ಬಿಡುತ್ತೆ ನಮ್ಮ ಮನೇಲಿ ನನ್ನ ಮಕ್ಕಳು ಸೇರ್ಕೊಂಡ್ರೆ ನನ್ನ ಜೊತೆಗೆ.